Hello everyone, welcome back to our channel Sangama Baking. ಹೇಗಿದ್ದೀರಾ ಎಲ್ಲರೂ? ಸೊ ಇದು ಬಂದು ನನ್ನ ಎರಡನೇ ಕೇಕ್ನ ಆರ್ಡರ್, ನ್ಯೂ ಇಯರ್ಗಾಗಿ ಬಂದಂಥ ಆರ್ಡರ್ ಇದು. ಸೊ ಆಲ್ರೆಡಿ ನಾನು ಬೇಸ್ ರೆಡಿ ಮಾಡ್ಕೊಂಡಿದ್ದೀನಿ ಆ್ಯಸ್ it is. So ಇವಾಗ ನೀವು ನೋಡ್ತಾ ಇದ್ರಲ್ಲ, ಆರಾಮಾಗಿ ರಿಮೂವ್ ಆಗ್ತಾ ಇದೆ. Because ಇಲ್ಲಿ ಬಟರ್ ಪೇಪರ್ನ ನಾನು ಆ್ಯಡ್ ಮಾಡಿದ್ದೀನಿ. ಒಂದೇ ಸಲ ತುಂಬ ಕೇಕ್ ಆರ್ಡರ್ ಬಂದಿರೋದ್ರಿಂದ ಸ್ವಲ್ಪನೂ ಎಡವಟ್ಟು ಆಗದೇ ಇರಲಿ ಅಂತ ಹೇಳಿ ನಾನು ಆಲ್ರೆಡಿ ಬಟರ್ ಪೇಪರ್ಸ್ಗಳನ್ನ ಅದರದ್ರ ಅಳತೆಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದೇ ರೀತಿ ಬಟರ್ ಪೇಪರ್ನ ಕೂಡ ಬಳಸಿದ್ದೀನಿ. ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ನೀವು ನಾರ್ಮಲ್ ಪೇಪರ್ಗೆ ಸ್ವಲ್ಪ ಆಯಿಲ್ನ ಹಚ್ಚಿ ನೀವು ಬಳಸ್ಕೊಬೋದು, ಆ ರೀತಿಯೂ ಮಾಡ್ಬೋದು. ಅಥವಾ Maida ಕೂಡ ಡಸ್ಟ್ ಮಾಡ್ಬೋದು. ಬಟ್ ಇದುವರೆಗೂ ನಾನು ಯಾವಾಗಲೂ Maida ಡಸ್ಟ್ ಮಾಡಿಲ್ಲ. ಸೊ ನಾನು ಅದನ್ನು ಪ್ರಿಫರ್ ಮಾಡಲ್ಲ, ಆಯಿತಾ. Paper is better, okay. So ಇವಾಗ ಲೇಯರಿಂಗ್ನ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಎರಡೇ ಲೇಯರ್ ಕಟ್ ಮಾಡ್ತಾ ಇರೋದು. ಆ್ಯಂಡ್ ಅದಾದಮೇಲೆ ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ಕೂಡ ವೆನಿಲಾ ಫ್ಲೇವರೇನೆ. ಆದಷ್ಟು ನನಗೆ ವೆನಿಲಾ ಫ್ಲೇವರೇ ಬರ್ತಾಯಿದೆ ಇತ್ತೀಚೆಗೆ. ಸೊ ಅದೇನೇ ಮಾಡಿದ್ದೀನಿ. ಆ್ಯಂಡ್ ಇವಾಗ ಒಂದು ಫಸ್ಟ್ ಲೇಯರ್ನ ನಾನು ಇಲ್ಲಿ ಇಟ್ಕೊತಾ ಇದ್ದೀನಿ. ಫಸ್ಟಿಗೆ ಬೇಸ್ಗೆ ಸ್ವಲ್ಪ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಒಂದು ಕೇಕ್ನ ಬೇಸ್ ಏನಿದೆ ಅದು ಅಲ್ಗಾಡಲ್ಲ. ಸೊ ಈಗ ಫಸ್ಟ್ ಲೇಯರ್ ಇಟ್ಟಾದಮೇಲೆ ಶುಗರ್ ಸಿರಪ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಇಲ್ಲಿ ತುಂಬ ಅಂದರೆ 10-15 ನಿಮಿಷದ ವೀಡಿಯೋಗಳಂತೂ ಮಾಡೋಕ್ಕೆ ಆಗ್ತಾಯಿಲ್ಲ. ಯಾಕೆ ಅಂತ ಅಂದರೆ ನನ್ನ ಫೋನ್ ಸ್ಟೋರೇಜ್ ಏನಿದೆ ಅದು ಒಂದು ವೀಡಿಯೋ ಮುಗಿಸೋ ಅಷ್ಟರಲ್ಲೇ ಫೋನ್ ಸ್ಟೋರೇಜ್ ಖತಮ್ ಆಗೋಗ್ತಾಯಿತ್ತು. ಸೊ ಅದನ್ನು ಹೇಗೇಗೋ ಮ್ಯಾನೇಜ್ ಮಾಡಿಕೊಂಡು ಹಳೆ ವೀಡಿಯೋಸ್ಗಳನ್ನ ಡಿಲೀಟ್ ಮಾಡೋದು, ಮತ್ತು ವೀಡಿಯೋ ಶೂಟ್ ಮಾಡೋದು, ಈ ರೀತಿ ಮಾಡ್ತಾ ಮಾಡ್ತಾ ನಾನು ಅರೌಂಡ್ 2 ಅವರ್ಸಲ್ಲಿ 4 ಕೇಕ್ಗಳನ್ನ ರೆಡಿ ಮಾಡಿದ್ದು. ಸೊ ಹೇಗೆ ಮ್ಯಾನೇಜ್ ಮಾಡಿರಬೇಡ, ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಇವಾಗ ಕ್ರೀಮ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಕ್ರೀಮ್ನ ಅಪ್ಲೈ ಮಾಡಬೇಕಾದ್ರೆ ನಿಮ್ಗೆ ಯಾವಾಗಲೂ ಗೊತ್ತಿದೆ, ಅತಿ ಪ್ರೆಷರ್ ಹಾಕೋದಕ್ಕೆ ಹೋಗ್ಬೇಡಿ. ಪ್ರೆಷರ್ ಹಾಕಿದ್ರೆ ಕ್ರಮ್ಸ್ ಏನಿದೆ ಅದು ಹೊರಗಡೆ ಬರುತ್ತೆ. ಇದರಿಂದ ನಮ್ಮ ಒಂದು ಫಿನಿಶಿಂಗ್ಗಳಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಆದಷ್ಟು ಸಿಂಪಲಾಗಿ ಜಾಸ್ತಿ ಪ್ರೆಷರ್ ಹಾಕ್ತಾನೆ ಕ್ರೀಮ್ನ ಅಪ್ಲೈ ಮಾಡಿ. ಸೊ ಇವಾಗ ಇನ್ನೊಂದು ಲೇಯರ್ನ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ವೆನಿಲಾ ಫ್ಲೇವರ್ ಆಗಿರೋದ್ರಿಂದ ಮಧ್ಯ ಏನು ನಾವೀಗ ಕ್ರಷ್ಗಳಿದ್ರೆ ಪೈನಾಪಲ್ ಆದರೆ ಸ್ಟ್ರಾಬೆರಿದಾದರೆ ಕ್ರಷ್ನ ಆ್ಯಡ್ ಮಾಡ್ತೀವಿ. ಆ ರೀತಿ ನೀವು ಬೇಕು ಅಂದರೆ ವೆನಿಲಾಗೆ ವೈಟ್ ಚಾಕ್ಲೇಟ್ನ ಗ್ರೈಟ್ ಮಾಡಿಬಿಟ್ಟು ಕೂಡ ಹಾಕ್ಬೋದು. ಅದು ಕೂಡ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ವೆನಿಲಾ ಫ್ಲೇವರ್ಗೆ. ಸೊ ಅದನ್ನು ಕೂಡ ಬಳಸಿ. ಆ್ಯಂಡ್ ಇವಾಗ ನಾನು ಇನ್ನೊಂದು ಲೇಯರ್ಗೆ ಶುಗರ್ ಸಿರಪ್ನ ಈ ರೀತಿ ಆ್ಯಡ್ ಮಾಡ್ತಾಯಿದ್ದೀನಿ. ಶುಗರ್ ಸಿರಪ್ನ ಆ್ಯಡ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಅದನ್ನು ಆ್ಯಡ್ ಮಾಡೋದ್ರಿಂದ ಸ್ವೀಟ್ ಕೂಡ ಜಾಸ್ತಿ ಆಗುತ್ತೆ ಆ್ಯಂಡ್ ತುಂಬ ಸಾಫ್ಟ್ ಆಗುತ್ತೆ ಕೇಕ್ ಬಂದು. Because ಬೇಕಾಗಬೇಕಾದ್ರೆ ಸೈಡೆಲ್ಲ ಹಾರ್ಡಾಗಿರುತ್ತೆ. ಬೇಕ್ರಿಗಳಲ್ಲಾದರೆ ಸೈಡ್ನೆಲ್ಲ ರಿಮೂವ್ ಮಾಡ್ತಾರೆ. ಒಂದು ಟ್ರೈನಲ್ಲಿ ಬೇಕ್ ಮಾಡಿಕೊಂಡು ಅದನ್ನು ಅದಕ್ಕೆ ಬೇಕಾಗಿರೋ ಶೇಪಲ್ಲಿ ಕಟ್ ಮಾಡ್ಕೊಂಡು ಇದು ಮಾಡೋದ್ರಿಂದ ಡ್ರೈ ಏನು ಪಾರ್ಟ್ ಇರುತ್ತೆ ಅದು ಕಟ್ಟಾಗಿರುತ್ತೆ. ಬಟ್ ಇಲ್ಲಿ ಏನಂತ ಅಂದರೆ ನಾವು ಅದರದ್ದೇ ಸೈಜ್ ಇರುವಂಥ ಕೇಕ್ ಟಿನಲ್ಲಿ ಮಾಡ್ತೀವಿ. ಸೊ ಅದು ಔಟ್ಸೈಡ್ ಏನಿದೆ ಅದು ಡ್ರೈ ಇರುತ್ತೆ. ಅದನ್ನು ನಾವು ಕಟ್ ಮಾಡಿದ್ರೆ ಅಳತೆ ಪ್ರಕಾರ ಮಾಡಿರ್ತೀವಿ. ಸೊ ಅದು ವೇಸ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಏನು ಮಾಡಿದ್ದೀನಿ ಅಂತ ಅಂದರೆ, ನಾವೇ ಅಂತಲ್ಲ ಎಲ್ಲ ಹೋಮ್ ಬೇಕರ್ ಮಾಡೋದೇನು ಅಂದರೆ ಶುಗರ್ ಸಿರಪ್ನ ಆ್ಯಡ್ ಮಾಡ್ತೀವಿ. ಸೊ ಶುಗರ್ ಸಿರಪ್ ಆ್ಯಡ್ ಮಾಡೋದ್ರಿಂದ ಸ್ವೀಟ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಏನಂತೀರಿ, ಸಾಫ್ಟ್ನೆಸ್ ಕೂಡ ಬರುತ್ತೆ. ಆ್ಯಂಡ್ ಆ್ಯಡ್ ಮಾಡಲಿಲ್ಲ ಅಂದರೂ ಕೂಡ ಏನು ಪ್ರಾಬ್ಲಮ್ ಆಗಲ್ಲ. ಟೇಸ್ಟಲ್ಲಿ ನಿಮಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ ಅಂದರೆ ಶುಗರ್ ಸಿರಪ್ ಆ್ಯಡ್ ಮಾಡೋದು ಅವಶ್ಯಕತೆ ಇರಲ್ಲ. ಸೊ ಇವಾಗ ನಾನಿಲ್ಲಿ ನೀಟಾಗಿ ಕ್ರಮ್ ಕೋಟ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಗೈಸ್, ತುಂಬ ಅರ್ಜೆಂಟಲ್ಲಿ ಈ ಕೇಕ್ನ ರೆಡಿ ಮಾಡಿರೋದು. ಸೊ ಇದನ್ನು ಕೂಡ ನಾನು ಫ್ರಿಜ್ನಲ್ಲಿ ಇಟ್ಟಿಲ್ಲ. ಸೊ ಇವಾಗ ನೀಟಾಗಿ ಕ್ರೀಮ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನಾನು ಪೈಪಿಂಗ್ ಬ್ಯಾಗ್ನಲ್ಲೇ ಡೈರೆಕ್ಟ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಪ್ಯಾಲೆಟ್ ನೈಫಲ್ಲಿ ಅಪ್ಲೈ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಈ ರೀತಿ ಡೈರೆಕ್ಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಆ್ಯಂಡ್ ಬಿಗಿನರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ತುಂಬ ಕಡಿಮೆ ಕ್ರೀಮ್ ಬಳಸಬೇಕು ನಾವು ಅನ್ನೋ ಥರ ಇದ್ದರೆ ಈ ರೀತಿ ಮಾಡೋದ್ರಿಂದ ತುಂಬ ಬೇಗ ಹಾಗೆ ತುಂಬಾ ಕಡಿಮೆ ಕ್ರೀಮ್ನಲ್ಲಿ ನಿಮ್ಮ ಒಂದು ಕೇಕ್ ಫಿನಿಶಿಂಗ್ ಏನಿದೆ ಅದು ಆರಾಮಾಗಿ ಕೊಟ್ಕೊಬೋದು. ಸೊ ಇವಾಗ ಪೈಪಿಂಗ್ ಬ್ಯಾಗ್ನಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ಕೊಂಡು ಆಗಿದೆ. ಸೊ ಇವಾಗ ನಾನು ಪ್ಯಾಲೆಟ್ ನೈಫ್ನಲ್ಲಿ ಜಸ್ಟ್ ಸ್ಮಚ್ ಮಾಡ್ಕೊಂಡು ಹೋಗ್ತೀನಿ. ಸೊ ಸ್ಮಚ್ ಮಾಡಾದಮೇಲೆ ಯಾವ್ದಾದ್ರು ಒಂದು ಅಂದರೆ ಜಿಗ್ಜಾಗ್ ಸ್ಕ್ರ್ಯಾಪರ್ ಆಗಿರ್ಬೋದು ಅಥವಾ ಪ್ಲೈನ್ ಸ್ಕ್ರ್ಯಾಪರ್ ಆಗಿರ್ಬೋದು, ಅದರ ಸಹಾಯದಿಂದ ನೀವು ಒಂದು ಸಲ ರೊಟೇಟ್ ಮಾಡಿಕೊಂಡು ಒಂದು ಪ್ಯಾಟ್ರನ್ ಕೊಟ್ಕೊಂಡ್ರೆ ನಿಮ್ಮ ಒಂದು ಸೈಡ್ ಫಿನಿಶಿಂಗ್ ಏನಿದೆ ಅದು ಆರಾಮಾಗಿ ಬೇಗನೆ ಆಗೋಗುತ್ತೆ. ಸೊ ಇವಾಗ ಟಾಪ್ ಪೋರ್ಷನ್ನ ನಾನು ಈ ರೀತಿ ಜಸ್ಟ್ ಈ ರೀತಿ ಸ್ಮಚ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಸೈಡಿಂದ ಎಲ್ಲ ನೀಟಾಗಿ ಈ ರೀತಿ ಸ್ಮಚ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಇಲ್ಲೂ ಕೂಡ ಹಾಗೇನೆ ಯಾವ್ದಾದ್ರು ಒಂದು ಸ್ಕ್ರ್ಯಾಪರ್ ಸಹಾಯದಿಂದ ಫಿನಿಶಿಂಗ್ನ ಕೊಟ್ಕೊಬೋದು. ಇಲ್ಲ ಟಾಪ್ ಪೋರ್ಷನ್ ಏನಿದೆ ಅದು ಪ್ಲೈನ್ ಬೇಕು ಅನ್ನೋದಾದರೆ ನಾರ್ಮಲ್ ಪ್ಯಾಲೆಟ್ ನೈಫ್ ಸಹಾಯದಿಂದ ಕೂಡ ನೀವು ಕ್ಲೀನ್ ಮಾಡಿಕೊಂಡು ಅದನ್ನು ಟಾಪ್ ಪೋರ್ಷನ್ನ ನೀಟಾಗಿ ಪ್ಲೈನ್ ಮಾಡ್ಕೊಬೋದು. ಸೊ ಇವಾಗ ನಾನು ಪ್ಲೈನ್ ಮಾಡಾಗಿದೆ. ಕಲರ್ ಕಾಂಬಿನೇಷನ್ ನಾನಿಲ್ಲಿ ಪಿಂಕ್ ಇಟ್ಟಿದ್ದೀನಿ. ಸೊ ಪಿಂಕ್ ಕಲರ್ದು ನ್ಯೂಟ್ರಿ ಗ್ಲೇಸ್ಗೆ ಪಿಂಕ್ ಕಲರ್ನ ನಾನು ಆ್ಯಡ್ ಮಾಡಿ ಈ ರೀತಿ ಡ್ರಿಪ್ಪಿಂಗ್ನ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಪೈಪಿಂಗ್ ಬ್ಯಾಗಿಂದ ಮಾಡ್ಕೊಬೋದು. ಬಟ್ ನನಗೆ ಅವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ, ಪೇಷನ್ಸ್ ಕೂಡ ಇರಲಿಲ್ಲ. ಎಷ್ಟಾಗುತ್ತೋ ಅಷ್ಟು ಬೇಗ ನಾನು ಮುಗಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ನೀಟಾಗಿ ಡೈರೆಕ್ಟಾಗೇ ಈ ರೀತಿ ಸ್ಪೂನ್ ಸಹಾಯದಿಂದ ಡ್ರಿಪ್ಪಿಂಗ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಇನ್ನೇನು ಉಳಿದಿರುತ್ತಲ್ಲ ಅದಷ್ಟು ನ್ಯೂಟ್ರಿ ಗ್ಲೇಸ್ನ ಟಾಪ್ ಪೋರ್ಷನ್ಗೆ, ಕೇಕ್ನ ಟಾಪ್ ಪೋರ್ಷನ್ಗೆ ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಒಂದು ಸರಿ ನೀವು ಪ್ಯಾಲೆಟ್ ನೈಫ್ ಆಗ್ಬೋದು, ಸ್ಪೂನ್ ಸಹಾಯದಿಂದ ಆಗ್ಬೋದು, ಜಸ್ಟ್ ಜಾಸ್ತಿ ಪ್ರೆಷರ್ ಹಾಕಬೇಡಿ, ಸಿಂಪಲಾಗಿ ಟಚ್ ಕೊಟ್ಟು ರೊಟೇಟ್ ಮಾಡಿದ್ರೆ ಆರಾಮಾಗಿ ಸ್ಪ್ರೆಡ್ ಆಗುತ್ತೆ. ಆ್ಯಂಡ್ ತುಂಬ ನೀಟಾಗಿ ಕೂಡ ಸ್ಪ್ರೆಡ್ ಆಗುತ್ತೆ. ಸೊ ನೋಡ್ತಾ ಇದ್ರಲ್ಲ, ಈ ರೀತಿ ಟಾಪ್ ಪೋರ್ಷನ್ ನೀಟಾಗಿ ಕವರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಬಂದು ½ kg vanilla cake ಆಗಿರುತ್ತೆ. ಸೊ ನಾನು ಹೇಳಿದ್ನಲ್ಲ, ಒಂದು ನೆನ್ನೆ ಹಾಕಿದ್ದೆ ವೀಡಿಯೋನ. ಸೊ ಯೆಲ್ಲೋ ಕಲರ್ದು ಒಂದು ಕೇಕ್ನ ಮಾಡಿದ್ದೆ, ಅದು ಕೂಡ ½ kgನೇ. ಅದು ಹೈಟ್ ಜಾಸ್ತಿ ಬಂದಿತ್ತು, ಇದು ಫ್ಲ್ಯಾಟ್ ಜಾಸ್ತಿ ಇದೆ, ಅಷ್ಟೇ ವ್ಯತ್ಯಾಸ. ಸೊ ಇವಾಗ ಒಂದು ಸ್ಟಾರ್ ನೋಸಲ್ನ ತೊಗೊಂಡೆ, ಅದರ ಸಹಾಯದಿಂದ ಸಿಂಪಲಾಗಿ ಫ್ಲವರ್ಸ್ನ ಮಾಡ್ತೀನಿ. ಏನು ಡಿಸೈನ್ ಮಾಡಬೇಕು ಅನ್ನೋದೇ ನಂಗೆ ತಲೇಲಿ ಓಡ್ತಾ ಇರಲಿಲ್ಲ. ಸೊ ನನಗೆ ಯಾವ ರೀತಿ ಮೈಂಡಿಗೆ ಬಂತೋ ಆ ರೀತಿ ಸಿಂಪಲಾಗಿ ಒಂದೆರಡು ಡಿಸೈನ್ನ ಈ ರೀತಿ ಮಾಡಿಕೊಂಡೆ. ಸೊ ಒಂದು ನಾಲ್ಕೈದು ಫ್ಲವರ್ಸ್ನ ಮಾಡಿಕೊಂಡು, ಅಂದರೆ ಬಾಟಮಲ್ಲಿ ಕೂಡ ಫ್ಲವರ್ ಮಾಡೋದಕ್ಕೆ ಅಷ್ಟು ಸ್ಪೇಸ್ ಇರಲಿಲ್ಲ. ಸೊ ಅದೇ ಟಾಪ್ ಪೋರ್ಷನಲ್ಲಿ ಮಾತ್ರ ಸಿಂಪಲಾಗಿ ಫ್ಲವರ್ಸ್ನ ಮಾಡಿದೆ. ಆ್ಯಂಡ್ ಇಲ್ಲಿ ವಿಶಸ್ನ ಬರೆದಿದ್ದೀನಿ, as it is happy new year 2025 ಅಂತೇಳಿ. ಸೊ ವಿಶಸ್ನ ಬರೆದಾಯಿತು. ಬರೆದಾಗ್ತಿದ್ದಂಗೆ ನನ್ನ ಫೋನ್ ಸ್ಟೋರೇಜ್ ಡಮಾರಾಯಿತು.
ಸೊ ಅದು ಲಾಸ್ಟ್ ಏನಿದೆ ಅದು ಕೇಕ್ದು ವಿಡಿಯೋ, ಅದನ್ನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಜಸ್ಟ್ ಒಂದು ಫೋಟೋನ ತೊಗೊಂಡೆ. ಆ ಹುಡುಗರು ಕೂಡ ಕಾಯ್ತಾಯಿದ್ರು. ಸೊ ನನ್ನ ಸ್ಟೋರೇಜ್ ಕ್ಲಿಯರ್ ಮಾಡಿ ಆ ವಿಡಿಯೋ ಮಾಡ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಆ್ಯಂಡ್ ಇಷ್ಟೇ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಲಾಸ್ಟಲ್ಲಿ ಆ ಕೇಕ್ನ ಒಂದು ಪಿಕ್ನ ಆ್ಯಡ್ ಮಾಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ನ ಮಾಡೋದನ್ನು ಮರೀಲೇಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much watching. Love you all. Bye. Keep supporting me. Bye.